ಕೋಲಾಹಲ ಎಬ್ಬಿಸಿದ ಕೋಲಾರದಿಂದಲೇ ಕಾಂಗ್ರೆಸ್ ಪ್ರಚಾರ ಶುರು ಮಾಡಿದೆ. ಕುರುಡುಮಲೆ ಸನ್ನಿಧಿಯಿಂದ ಕಾಂಗ್ರೆಸ್ ರಣಕಹಳೆ ಮೊಳಗಿಸಿದೆ. ಹೇಗಿತ್ತು ಇವತ್ತಿನ ಕಾಂಗ್ರೆಸ್ ಪ್ರಜಾಧ್ವನಿ 2.0 ಅಂತ ತೋರಿಸ್ತೀವಿ ನೋಡಿ.
ಕೋಲಾರದಲ್ಲಿ CM siddaramaiah ಖುದ್ದು ಅಖಾಡಕ್ಕಿಳಿದು ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಪ್ರಚಾರ ಶುರು ಮಾಡಿದ್ದಾರೆ. ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ಇಂದು ಕೈ ನಾಯಕರ ದಂಡೇ ಫೀಲ್ಡ್ಗಿಳಿದು ಪ್ರಚಾರ ಶುರು ಮಾಡಿದೆ. ಇಂದಿನ ಪ್ರಜಾಧ್ವನಿ 2 ಯಾತ್ರೆ ಮುಳಬಾಗಿಲಿನ ಕುರುಡುಮಲೆ ವಿಘ್ನೇಶ್ವರನ ದೇವಸ್ಥಾನದಿಂದಲೇ ಶುರುವಾಯಿತು. ಆದರೆ ಈ ಯಾತ್ರೆಯ ಆರಂಭದಲ್ಲೇ ಕೋಲಾರ ಕಾಂಗ್ರೆಸ್ನ ಭಿನ್ನಮತ ಎದ್ದು ಕಾಣಿಸ್ತು. ನಿನ್ನೆಯಷ್ಟೇ ಅಭ್ಯರ್ಥಿ ಗೌತಮ್ ಜೊತೆ ಕೈ ಎತ್ತಿ ಬೆಂಬಲಿಸಿದ್ದ ಸಚಿವ ಮುನಿಯಪ್ಪ ಇಂದು ಕೈ ಇಳಿಸಿಬಿಟ್ಟಿದ್ರು. ಸಿಎಂ ಡಿಸಿಎಂ ಕುರುಡುಮಲೆ ದೇವಸ್ಥಾನಕ್ಕೆ ಬಂದಿದ್ರೆ ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಪುತ್ರಿ ರೂಪಾ ಶಶಿಧರ್ ಹಾಗೂ ಬೆಂಬಲಿಗರು ಗೈರಾಗಿದ್ರು. ಕುರುಡುಮಲೆ ದೇವಸ್ಥಾನದ ಬಳಿಕ ಸಿಎಂ ಮುಳಬಾಗಿಲಿನ ಪ್ರಖ್ಯಾತ ಹೈದರಾಲಿ ದರ್ಗಾದಲ್ಲೂ ಪ್ರಾರ್ಥನೆ ನಡೆಸಿದ್ರು. ಇನ್ನು ಕುರುಡುಮಲೆ ದೇವಸ್ಥಾನ ಹಾಗೂ ದರ್ಗಾದಲ್ಲಿ ಪ್ರಾರ್ಥನೆ ಬಳಿಕ ಸಿಎಂ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಬೃಹತ್ ರೋಡ್ ಶೋ ನಡೆಸಿದ್ರು. ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿಗೆ ಮಾಲಾರ್ಪಣೆ ಮಾಡಿ ತೆರೆದ ವಾಹನದಲ್ಲಿ ರೋಡ್ ಶೋ ನಡೆಸಿದ್ರು. ಉಸ್ತುವಾರಿ ಸಚಿವ ಭೈರತಿ ಸುರೇಶ್, ಶಾಸಕ Sharath Bachegowda, Kothur Manjunath, KY Nanjegowda, SN Narayanaswamy ಸೇರಿ ಹಲವು ನಾಯಕರು ಭಾಗಿಯಾಗಿದ್ರು. ರೋಡ್ ಶೋನಲ್ಲಿ ವಿವಿಧ ಕಲಾ ತಂಡಗಳು ಭಾಗಿಯಾಗಿತ್ತು. ಬೆಳಗ್ಗೆ ಕುರುಡುಮಲೆ ದೇವಸ್ಥಾನಕ್ಕೆ ಗೈರಾಗಿದ್ದ ಕೆಎಚ್ ಮುನಿಯಪ್ಪ ಹಾಗೂ ಶಾಸಕಿ ರೂಪಾ ಶಶಿಧರ್ ನಾಯಕರ ಮನವೊಲಿಕೆ ಬಳಿಕ ಯಾತ್ರೆಯಲ್ಲಿ ಕಾಣಿಸಿಕೊಂಡ್ರು. ಪ್ರಚಾರದ ವೇಳೆ ಭಾಷಣ ಮಾಡಿದ cm siddaramaiah ದೊಡ್ಡ ಲೀಡ್ನಲ್ಲಿ ಅಭ್ಯರ್ಥಿ ಗೌತಮ್ ಗೆಲ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರಿಗೆ ಒಳ್ಳೆಯದಾಗಿದೆ ಎಂದ ಸಿಎಂ, ಜೆಡಿಎಸ್ ಕೂಡ ಕೋಮುವಾದಿ ಪಕ್ಷ ಅಂದ್ರು. ಮುಂದೆ ರಾಹುಲ್ ಗಾಂಧಿ ಪ್ರಧಾನಿ ಆಗಬೇಕು ಅಂತಲೂ ಹೇಳಿದ್ರು.
ಹೇಳ್ತಾರೆ, ಈ ಚುನಾವಣೆ ಆದ್ಮೇಲೆ ಈ ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡ್ತಾರೆ. ಮೊದಲೆಲ್ಲ ಹೇಳಿದ್ರು ದುಡ್ಡಿಲ್ಲ ಅವ್ರ ಹತ್ರ, ಅಭಿವೃದ್ಧಿ ಕೆಲಸ ನಡೆಯಲ್ಲ ಅಂತ ಹೇಳಿದ್ರು. ಈಗ ಹೇಳ್ತಾರೆ ಜಾರಿ ಕೊಟ್ಟ ಮೇಲೆ ಹೇಳ್ತಾರೆ, ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಅದು ಹಸಿ ಸುಳ್ಳು. ನಾವು ನಿಲ್ಸಕ್ ಹೋಗಲ್ಲ. ನಿಮ್ಗೆ ಏನ್ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಆ ಎಲ್ಲ ಗ್ಯಾರಂಟಿಗಳನ್ನು ನಾವು ಏನು 5 ವರ್ಷ ಅಧಿಕಾರ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದೀರಿ. 5 ವರ್ಷಗಳು ಕೂಡ ಬಡವರಿಗೆ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಮುಂದುವರಿಸ್ತೇವೆ. ಬಿಜೆಪಿ ಓಟ್ ಹಾಕ್ತೀರಾ? ಹಾಕ್ಬಾರ್ದು. ಆ ಜೆಡಿಎಸ್ ಇದಾರಲ್ಲ, ಅವರು ಬಿಜೆಪಿನ ಬೈತಾ ಇದ್ರು ಮೊದಲು.
ಜೊತೆ ಸೇರ್ಕೊಂಡಿದ್ದಾರೆ. ಅವರು ಕೂಡ ಕೋಮುವಾದಿಗಳಾಗ್ತಾ ಇದ್ದಾರೆ. ಬಿಜೆಪಿ ಸರ್ಕಾರವನ್ನು ಕಿತ್ತೊಗೆದು ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸಿ ಮತ್ತೆ ರಾಹುಲ್ ಗಾಂಧಿ ಅವರನ್ನ ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.
ಒಂದು ಕಡೆ ಬಿಜೆಪಿ ವಿರುದ್ಧ ಹರಿಹಾಯ್ದ ಸಿಎಂ ಭಾಷಣದಲ್ಲಿ ಕೆಲವೊಂದು ಎಡವಟ್ಟನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲ್ಲ ಅಂತ ಒಂದ್ ಕಡೆ ಹೇಳಿದ್ರೆ, ನಿನ್ನೆ ಕಾಂಗ್ರೆಸ್ ಘೋಷಿಸಿದ್ದ ಗ್ಯಾರಂಟಿಯನ್ನ ಬಾಯ್ತಪ್ಪಿ ಕೇಂದ್ರ ಸರ್ಕಾರದ ಗ್ಯಾರಂಟಿಯನ್ನು ಜಾರಿಗೊಳಿಸ್ತೀವಿ ಅಂದ್ರು.
25 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ನಿನ್ನೆ 25 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ನಾವು ಅವನ್ನು ಕೂಡ ಜಾರಿ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಕೊಟ್ಟ ಮಾತಿನಂತೆ ನಡ್ಕೊಳ್ಳಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಕೊಟ್ಟ ಮಾತಿನಂತೆ ನಡ್ಕೊಳ್ಳಲ್ಲ. ನಮ್ ಗ್ಯಾರಂಟಿಗಳನ್ನ ನಂಬ್ಕೊಂಡು ವೋಟ್ ಕೊಟ್ಟಿದ್ರು. ನಾವು ಈಗ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದೀವಿ. ಅದೇ ರೀತಿ ಕೇಂದ್ರ ಸರ್ಕಾರನೂ ಕೂಡ ಇವತ್ತೇನು ಗ್ಯಾರಂಟಿಗಳನ್ನ ನಿನ್ನೆ ಹೇಳಿದ್ದಾರೆ ಅವೆಲ್ಲನೂ ಜಾರಿ ಮಾಡ್ತೀವಿ.
cm siddaramaiah ಭಾಷಣದ ವೇಳೆ ಸಚಿವ ಭೈರತಿ ಸುರೇಶ್ ಚಪ್ಪಲಿ ಅಂಗಡಿ ಸೇರಿದ್ರು. ಚಪ್ಪಲಿ ಅಂಗಡಿಯಲ್ಲಿ ಕೂತೇ ಸಿಎಂ ಭಾಷಣ ಆಲಿಸಿದ್ರು.
ಯಾವನ್ನು ಕೂಡ ಜಾರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇನ್ನು ಇಂದಿನ ಕಾಂಗ್ರೆಸ್ ಪ್ರಜಾಧ್ವನಿ ಕಾರ್ಯಕ್ರಮದಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಕೂಡ ಪಾಲ್ಗೊಂಡಿದ್ರು. ಕಳೆದ ವಿಧಾನಸಭಾ ಚುನಾವಣೆ ಸೋಲಿನ ಬಳಿಕ ಇದೇ ಮೊದಲ ಬಾರಿ ರಮೇಶ್ ಕುಮಾರ್ ರಾಜಕೀಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ವೇಳೆ ಮಾತನಾಡಿದ ರಮೇಶ್ ಕುಮಾರ್, ಕೋಲಾರ ಕಾಂಗ್ರೆಸ್ನಲ್ಲಿ ಭಿನ್ನಮತ ಇಲ್ಲ ಅಂದ್ರು.
ಪಾರ್ಟಿ ತೀರ್ಮಾನ ಮಾಡಿದ್ಮೇಲೆ ಅಭಿಪ್ರಾಯಗಳು ಇರೋದಿಲ್ಲ. Is a party
Neutral candidate.
Party ತೀರ್ಮಾನ ಮಾಡಿದ್ಮೇಲೆ ನಾವು ಪಾರ್ಟಿಯ ವ್ಯವಸ್ಥೆಯಲ್ಲಿ ಕೆಲಸ ಮಾಡೋದು, that is final. Congress ಗೆಲ್ಲುತ್ತೆ, ಕಾಂಗ್ರೆಸ್ಸಿಗರೆಲ್ಲ ಒಗ್ಗಟ್ಟಾಗಿದ್ದೇವೆ. ಹೈಕಮಾಂಡ್ ತೀರ್ಮಾನ, ನಮ್ಮೆಲ್ಲರೂ ತೀರ್ಮಾನ. ನೀವು ಉಳಿದ ಎಲ್ಲ ಪ್ರಶ್ನೆಗಳಿಗೂ ಯಾವುದಕ್ಕೂ ಉತ್ತರ ಇಲ್ಲ.
ಇನ್ನು ಕೋಲಾರ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಈ ಚುನಾವಣೆಯಲ್ಲಿ ಗೌತಮ್ ಗೆಲ್ತಾರೆ, ಆದ್ರೆ ಸಿಎಂ ಸ್ಥಾನ ಗಟ್ಟಿಗೊಳಿಸುವ ಫಲಿತಾಂಶದ ಚುನಾವಣೆ ಅಲ್ಲ ಅಂದ್ರು.
ಯಾವುದೇ ಲೋಕಸಭಾ ಚುನಾವಣೆಗಳು, ಬೇರೆ ಚುನಾವಣೆಗಳು ಮುಖ್ಯಮಂತ್ರಿಗಳಿಗೆ ಆಗಲಿ ಉಪಮುಖ್ಯಮಂತ್ರಿಗಳಿಗೆ ಆಗಲಿ ಇದೇನು ಎಫೆಕ್ಟ್ ಅಲ್ಲ, ಅರ್ಥ ಆಯ್ತಾ? ಸಾಮೂಹಿಕ ನಾಯಕತ್ವದಲ್ಲಿ ನಾವು ಚುನಾವಣೆಯನ್ನ ಎದುರಿಸ್ತಾ ಇರೋದು. ಇಡೀ ರಾಜ್ಯದಲ್ಲಿ ಚುನಾವಣೆಯನ್ನ ನಾವು ಕಾಂಗ್ರೆಸ್ ಪಕ್ಷ ಸಾಮೂಹಿಕವಾಗಿ ಎದುರಿಸ್ತಾ ಇದ್ದೀವಿ. ಇದು ಯಾವುದೇ ಒಂದು ವ್ಯಕ್ತಿಯ ಪ್ರತಿಷ್ಠೆ ಪ್ರಶ್ನೆ ಅಲ್ಲ, ಇಡೀ ಕಾಂಗ್ರೆಸ್ನ ಪ್ರಶ್ನೆ ಇದು.
ಸಿದ್ದರಾಮಯ್ಯನವರಾಗ ಅವರೇ ಮುಂದುವರಿತಾರೆ.
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಸದ್ಯ ಸಿಎಂ ಹಾಗೂ ಡಿಕೆಶಿ ಕೋಲಾರದಿಂದ ಪ್ರಜಾಧ್ವನಿ ಯಾತ್ರೆ ಶುರು ಮಾಡಿದ್ದಾರೆ. ಮೊದಲ ಹಂತದ ಎಲೆಕ್ಷನ್ನಲ್ಲಿ ಇನ್ನೂ 14 ಕ್ಷೇತ್ರಗಳಲ್ಲಿ ಜೋಡೆತ್ತುಗಳು ಪ್ರಚಾರ ಕೈಗೊಳ್ಳಲಿದ್ದಾರೆ. Bureau report, news 8.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.